ನಮಸ್ಕಾರ shreyatechkannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಹೊಸ ಯೂಟ್ಯೂಬರ್ಸ್ ಆಯಿತು ಅಥವಾ ಕ್ರಿಯೇಟರ್ಸ್, ಅದು ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಸುಮಾರು ಥರದ ಒಂದು ನಾನಾ ಅಕೌಂಟ್ಗಳು ಮಾಡಿದ್ವಿ. ಬಟ್ ಆದರೆ ಇನ್ನೂವರೆಗೂ ಕೂಡ ನಮ್ಗೆ ಯಾವುದೇ ರೀತಿ ಒಂದು ದುಡ್ಡು ಸಿಗ್ತಾ ಇಲ್ಲ ಅಕೌಂಟಿಂದ ಅಂತ ಹೇಳಿ ಸುಮಾರು ಜನರಿಗೆ ಇವತ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ, ಬಟ್ ವ್ಯೂಸ್ ಬರ್ತಾ ಇಲ್ಲ. ಹಂಡ್ರೆಡ್ ವ್ಯೂಸ್ ಬರುತ್ತೆ, ಟೂ ಹಂಡ್ರೆಡ್ ವ್ಯೂಸ್ ಬರುತ್ತೆ, ಬಟ್ ನಮಗೆ ಅದರಿಂದ ಯಾವುದೇ ರೀತಿ ಇನ್ಕಮ್ ಇಲ್ಲ. ಬಟ್ ಆದರೂ ಕೂಡ ನಾವು ಇನ್ನೂವರೆಗೂ ವೀಡಿಯೋಸ್ ಮಾಡ್ತಾ ಇದ್ದೀವಿ. ಸೊ ಅಂಥ ಒಂದು ಯೂಟ್ಯೂಬರ್ಸ್ಗೆ ಇವತ್ತೊಂದು ನಾನು ಕೆಲವೊಂದು ಇದನ್ನು ತಗೊಂಬಂದಿದ್ದೀನಿ, ವೆಬ್ಸೈಟ್ಗಳನ್ನು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನೀವು ಏನು ಮಾಡ್ಬೋದು ಅಂದರೆ, ನಿಮಗೆ ಕಡಿಮೆ ವ್ಯೂಸ್ ಬಂದರೂ ಕೂಡ ಮತ್ತು ಅದ್ರ ಜೊತೆಗೆ ನಿಮ್ಮ ಯೂಟ್ಯೂಬ್ ಚಾನಲು ಮೊನೆಟೈಸ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ನೀವು ಕೂಡ ದುಡ್ಡನ್ನು ಅರ್ನ್ ಮಾಡ್ಬೋದು. ಹೇಗೆ ಅರ್ನ್ ಮಾಡ್ಬೋದು ಅಂದರೆ, ನೇರವಾಗಿ ನೀವು ಒಂದು ಕೆಲವೊಂದು ಆ್ಯಪ್ಸ್ಗಳನ್ನ ಹೇಳ್ತೀನಿ, ಅಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡಬೇಕು. ಆ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡಿದ್ಮೇಲೆ ನಿಮಗೆ ಸ್ಪಾನ್ಸರ್ಶಿಪ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇರುವಂಥ ಸ್ಪಾನ್ಸರ್ಶಿಪ್ಗಳೇ ಸಿಗುತ್ತೆ. ಸೊ ಅವುಗಳನ್ನ ನೋಡಿಕೊಂಡು ನಂತರ ನೀವು ನೀವು ಯಾವ ರೀತಿ ಡೀಲ್ನ ಅವ್ರ ಜೊತೆ ಫೈನಲ್ ಮಾಡ್ಕೋತೀರಿ, ಅದೇ ರೀತಿ ನೀವು ಅಲ್ಲಿ ದುಡ್ಡನ್ನು ಅರ್ನ್ ಮಾಡ್ತೀರಿ. ಸೊ ಇದೇ ರೀತಿ ಒಂದು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಏನು ಹೊಸ ಹೊಸ ಯೂಟ್ಯೂಬರ್ಸ್ ಬರ್ತಾರಲ್ವ, ಅವರೆಲ್ಲ ಇದೇ ರೀತಿನೇ ಮಾಡ್ತಾರೆ ಆ್ಯಕ್ಚುಲಿ. ಸೊ ಸ್ವಲ್ಪ ಆದರೂ ದುಡ್ಡು ಬಂದರೆ ಸ್ವಲ್ಪ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಬೋದು ವೀಡಿಯೋಸಲ್ಲಿ. ಸೊ ಹೀಗಾಗಿ ನೀವು ಕೂಡ ಈ ಬೇಕು ಅಂತಂದರೆ ಈ ಒಂದು ವೆಬ್ಸೈಟ್ಗಳಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುವಂಥ ವೆಬ್ಸೈಟ್ಗಳನ್ನ ಹೇಳ್ತಾ ಇದ್ದೀನಿ ಮಾಹಿತಿನ. ಒಂದು ಪೆನ್ನು ಒಂದು ಬುಕ್ ತೊಗೊಂಡು ಬರೆದು ಇಟ್ಕೊಳ್ಳಿ. ನಂತರ ಇಲ್ಲಿ ಹೋಗ್ಬಿಟ್ಟು ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಂತರ ನೀವು ಇಲ್ಲಿಂದ ಕೊಲಾಬ್ಗಳನ್ನು ತೊಗೊಂಡು ಅಥವಾ ಸ್ಪಾನ್ಸರ್ಶಿಪ್ಗಳನ್ನ ತೊಗೊಂಡು ಸ್ವಲ್ಪ ಸ್ವಲ್ಪ ದುಡ್ಡನ್ನು ಅಂತೂ ಇಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ಅರ್ನ್ ಮಾಡ್ಬೋದು. ಓಕೆ, ಸೊ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೆ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ಯೂಟ್ಯೂಬ್ ರಿಲೇಟೆಡ್ ಕೂಡ ನಾನು ವೀಡಿಯೋಸ್ಗಳ ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ಒಂದೇದು ನಿಮಗೆ ವೆಬ್ಸೈಟ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇರ್ಬೋದು, ಕೋಫ್ಲೂಯೆನ್ಸರ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೀವು ಏನು ಮಾಡ್ಬೇಕು ಅಂತಂದರೆ ಈ ಒಂದು ವೆಬ್ಸೈಟ್ ನೋಡ್ಕೊಳ್ಳಿ. ಇದು ವೆಬ್ಸೈಟ್ ಈ ರೀತಿ ಕಾಣಿಸುತ್ತೆ. ಓಕೆ, ಸೊ ನಾನು ನಿಮ್ಗೆ ಇದನ್ನು ಇದು ಪ್ಲೇಸ್ಟೋರಲ್ಲಿ ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಅದನ್ನ ಏನು ಮಾಡ್ಕೊಂಡ್ರೆ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ಇದರಿಂದ ನಿಮಗೆ ರೆಗ್ಯುಲರ್ ಆಗಿ ಒಂದು ಸ್ಪಾನ್ಸರ್ಶಿಪ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಅಷ್ಟು ಇಷ್ಟು ಬರುತ್ತೆ. ಸ್ಟಾರ್ಟಿಂಗ್ ಏನಾಗುತ್ತೆ ಅಂದರೆ ಕೆಲವೊಂದು ನಿಮಗೆ ಪ್ರಾಡಕ್ಟ್ಗಳನ್ನ ಕಳಿಸ್ತಾರೆ, ಪ್ರಾಡಕ್ಟ್ಗಳನ್ನ ನೀವು ರಿವ್ಯೂ ಮಾಡಿ ಕಳಿಸ್ಬೇಕು. ಪ್ರಾಡಕ್ಟ್ ನಿಮ್ಗೆ ಕೊಡ್ತಾರೆ, ದುಡ್ಡು ಅವ್ರು ಕೊಡೋದಿಲ್ಲ. ಆ ರೀತಿ ಕೂಡ ಸ್ಪಾನ್ಸರ್ಶಿಪ್ಗಳು ಬರುತ್ತೆ. ಬಟ್ ಕೆಲವೊಂದು ನಿಮಗೆ ಸ್ಪಾನ್ಸರ್ಶಿಪ್ಪು ಮೇ ಬಿ ಅವ್ರು ನಿಮಗೆ ಫೀಸ್ ಕೊಟ್ಟು ಕೂಡ ಮಾಡಿಸ್ತಾರೆ. ಸೊ ಡಿಪೆಂಡ್ ಆಗುತ್ತೆ. ಬಟ್ ಡೇ ಬೈ ಡೇ ನೀವು ಯಾವ ರೀತಿ ಸ್ಪಾನ್ಸರ್ಶಿಪ್ ತೊಗೊಂಡು ಮಾಡ್ತೀರಂತ. ನಿಮಗೆ ಸ್ಪಾನ್ಸರ್ಶಿಪ್ ಇವಾಗ ಬೇಕು ಅಂತಂದರೆ ಸೊ ಈ ರೀತಿ ನೀವು ಮಾಡಬೇಕಾಗುತ್ತೆ. ಓಕೆ, ಸೊ ಒಂದೇದು ಈ ಒಂದು ಕೋ ಇನ್ಫ್ಲೂಯೆನ್ಸ್ ಅಂತ ಹೇಳ್ಬಿಟ್ಟು ಸೊ ಈ ಒಂದು ವೆಬ್ಸೈಟಲ್ಲಿ ನೀವು ರಿಜಿಸ್ಟರ್ ಮಾಡಬೇಕು. ಸೊ ಪ್ಲೇಸ್ಟೋರಿಗೆ ಹೋಗಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಆ್ಯಪ್ ಇರುತ್ತೆ, ಯಾವ ರೀತಿ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಂತ. ನೀವು ನೋಡ್ಬೋದು ಕೋ ಫ್ಲೂಯೆನ್ಸ್ ಅಂತ ಹೇಳ್ಬಿಟ್ಟು ಇನ್ಫ್ಲೂಯೆನ್ಸರ್ ಪ್ಲಾಟ್ಫಾರ್ಮ್ ಇದು ಆ್ಯಕ್ಚುಲಿ. ಸೊ ಎಲ್ಲ ಒಂದು ಕ್ರಿಯೇಟರ್ಸ್ ಏನು ಹೇಳ್ತಾರೆ ಯೂಟ್ಯೂಬ್ದವರು ಎಲ್ಲರೂ ಕೂಡ ಇಲ್ಲಿ ಕೂಡ ವರ್ಕ್ ಮಾಡ್ತಾರೆ. ಚಿಕ್ಕ ಪುಟ್ಟ ಏನು ವೀಡಿಯೋಸ್ಗಳು ಮಾಡ್ತಾ ಇರ್ತೀವಿ, ಸ್ಟಾರ್ಟಿಂಗಲ್ಲಿ ಇರ್ತೀವಿ. ಸೊ ಅಂಥವ್ರಿಗೆ ಇದು ಬೆಸ್ಟ್ ಪ್ಲಾಟ್ಫಾರ್ಮ್ಸ್ ಅಂತ ಹೇಳ್ಬೋದು. ನೀವು ತುಂಬ ದೊಡ್ಡ ಯೂಟ್ಯೂಬರ್ಸ್ ಆದಮೇಲೆ ನಿಮಗೆ ಸ್ಪಾನ್ಸರ್ಶಿಪ್ ಸಿಕ್ಕೇ ಸಿಗುತ್ತೆ. ಬಟ್ ಆದರೆ ನಿಮಗೆ ಇವಾಗ ಹಂಡ್ರೆಡು ಟೂ ಹಂಡ್ರೆಡು ವ್ಯೂಸ್ ಬರ್ತಾ ಇದೆ ಅಂದರೆ ಡೆಫಿನೆಟ್ಲಿ ಈ ರೀತಿ ಒಂದು ಪ್ಲಾಟ್ಫಾರ್ಮ್ಗೆ ನೀವು ಹೋಗಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಅಂದರೆ ನಿಮಗೂ ಕೂಡ ಸ್ಪಾನ್ಸರ್ಶಿಪ್ ಸಿಗುತ್ತೆ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಈ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು ನಿಮ್ಮ ಮೊಬೈಲಲ್ಲಿ. ಆ್ಯಂಡ್ ಇದ್ರ ರಿವ್ಯೂ ಕೂಡ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಸುಮಾರು ಜನ ಇದನ್ನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇದು ಲೆಜಿಟ್ ಇರುವಂಥದ್ದೇ. ಸೊ ಬೇಕು ಅಂತಂದರೆ ಈ ಒಂದು ಪ್ಲಾಟ್ಫಾರ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ನಂತರ ನೀವು ಈ ಆ್ಯಪಲ್ಲಿ ಒಂದು ಸೈನ್ ಅಪ್ ಮಾಡಿಕೊಂಡು ನಂತರ ಅದರಲ್ಲಿ ಒಂದು ಇನ್ಫಾರ್ಮೇಷನ್ ಕೇಳುತ್ತೆ, ಅದು ನಿಮ್ಮ mobile number, email I D ಎಲ್ಲ. ಸೊ ಅದನ್ನು ಫಾರ್ಮ್ ಫಿಲಪ್ ಮಾಡಿ ನಂತರ ನೀವು ಸಬ್ಮಿಟ್ ಮಾಡಿದ್ರೆ ಅಂದರೆ ಮೇಲ್ಸ್ಗಳನ್ನ ಚೆಕ್ ಮಾಡ್ತಾ ಹೋಗಿ, ಯಾವ ಮೇಲ್ ಕೊಟ್ಟಿದ್ದಾರೆ ಐ ಡಿನ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಸ್ಪಾನ್ಸರ್ಶಿಪ್ ಕಳಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಒಂದು ಆ್ಯಪ್ ಬಂದ್ಬಿಟ್ಟು ಇದು ನಿಮಗೆ ಒಂದು ಗುಡ್ ಕ್ರಿಯೇಟರ್ ಡಾಟ್ ಕೋ ಅಂತ ಹೇಳ್ಬಿಟ್ಟು, ಗುಡ್ ಕ್ರಿಯೇಟರ್ ಡಾಟ್ ಕೋ ಅಂತ ಹೇಳಿ. ಸೊ ಇಲ್ಲಿ ಮೇಲ್ಗಡೆ ನೋಡ್ಬೋದು ನೀವು, ಈ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರ ಮೂಲಕ ಇಲ್ಲಿ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಸೋದ್ರಿಂದ ಸ್ಪಾನ್ಸರ್ಶಿಪ್ ನಿಮ್ಗೆ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿರುವಂಥದ್ದು. ಸುಮಾರು ಜನ ಆಲ್ರೆಡಿ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಈ ಆ್ಯಪಲ್ಲಿ ಚಿಕ್ಕ ಚಿಕ್ಕ ಕ್ರಿಯೇಟರ್ಸ್ಗೆ ಸ್ಪಾನ್ಸರ್ಶಿಪ್ ಇವ್ರು ಕೊಡಿಸ್ತಾರೆ. ಸೊ ಹೀಗಾಗಿ ಇಲ್ಲಿ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಒಂದು ಥರ್ಡ್ ಹೇಳ್ತಂದ್ರೆ, ಒಟ್ಟಾರೆ ನಾನು ನಿಮಗೆ ಐದು ಒಂದು ಪ್ಲೇಸ್ಗಳ ಬಗ್ಗೆ ಹೇಳ್ತಾ, ಐದು ವೆಬ್ಸೈಟ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಐದು ವೆಬ್ಸೈಟಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಆಗುತ್ತೋ ಅದಕ್ಕೆ ನೀವು ಬೇಕಂದ್ರೂ ಕೂಡ ಚಾಯ್ಸ್ ಮಾಡಿಕೊಂಡು ನಂತರ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಮತ್ತೊಂದು ನಾನು ವೆಬ್ಸೈಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನೀವು ವೆಬ್ಸೈಟಲ್ಲಿ ಹೋಗಿನೇ ಮಾಡಬೇಕಾಗುತ್ತೆ, ಯಾವುದೇ ರೀತಿ ಆ್ಯಪ್ ಇರೋದಿಲ್ಲ. M H S my haul store ಅಂತ ಹೇಳಿ ನೀವು ಇದನ್ನು ಸರ್ಚ್ ಮಾಡಬೇಕಾಗುತ್ತೆ. ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗ್ಬೋದು. ಸೊ ಇಲ್ಲಿ M H S my haul store ಅಂತ ಹೇಳಿ, ಸೊ ಇದನ್ನು ನಾವು ಸರ್ಚ್ ಮಾಡಿದ್ವಿ ಅಂತಂದರೆ ಸೊ ನಿಮ್ಗೆ ಇಲ್ಲಿ ಫಸ್ಟಿಗೆ ಸಿಗುತ್ತೆ ಮೈ ಹಾಲ್ ಸ್ಟೋರ್ ಅಂತ ಹೇಳಿ. ಸೊ ಈ ರೀತಿ ಇರುತ್ತೆ. ಸೊ ಈ ಒಂದು ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವೇನು ಮಾಡ್ಬೇಕಂದ್ರೆ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. ಇದು ಮೇನ್ ಕ್ರಿಯೇಟರ್ಸ್ಗೋಸ್ಕರನೇ ಇರುವಂಥದ್ದು ಇದು ಕೂಡ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ಕೂಡ ನಿಮಗೆ ಸುಮಾರು ನೋಡಿದರೆ ಸುಮಾರು ಬ್ರ್ಯಾಂಡ್ಗಳಿದೆ. ಈ ಎಲ್ಲ ಬ್ರ್ಯಾಂಡ್ಗಳ ರಿಲೇಟೆಡ್ ನಿಮಗೆ ಸ್ಪಾನ್ಸರ್ಶಿಪ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಖಂಡಿತವಾಗ್ಲೂ ಒಂದು ಸಾರಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಆ್ಯಂಡ್ ಇಲ್ಲಿ ಹೇಗೆ ಮಾಡಬೇಕು ಅಂತಂದರೆ ಇಲ್ಲಿ ಮೇಲ್ಗಡೆ ನೋಡಿ, ಜಸ್ಟು ಇಲ್ಲಿ ಬಂದರೆ ಇಲ್ಲಿ ಕ್ಲಿಕ್ ಮಾಡಿದರೆ ಇನ್ಫ್ಲುಯೆನ್ಸರ್ ರಿಜಿಸ್ಟ್ರೇಷನ್ ಅಂತ ಇದೆಲ್ಲ ಮೇಲ್ಗಡೆ ಫಸ್ಟು. ಸೊ ಇದಕ್ಕೆ ಕ್ಲಿಕ್ ಮಾಡಬೇಕು. ಇದಕ್ಕೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಡೀಟೇಲ್ಸ್ ಇರುತ್ತೆ. ಸೊ ಈ details name, email, contact number, date of birth, gender, ಆಮೇಲೆ ಪಿನ್ ಕೋಡ್ ಆಯಿತು, ಕ್ಯಾಟಗರಿ, ಯಾವ ಕ್ಯಾಟಗರಿಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಹಾಕ್ಬೋದು. ನಂತರ ಲ್ಯಾಂಗ್ವೇಜ್ ಆಯಿತು, do you have a Instagram profile ಇದ್ದರೆ ಅದ್ರ ಬಗ್ಗೆ ಡೀಟೇಲ್ಸ್ ಕೇಳ್ತಾರೆ. Do you have a YouTube channel, so ಅದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲ್ಸ್ ಕೇಳ್ತಾರೆ. ಎಸ್ ಅಂತಂದರೆ ಎಸ್ ಅಂತ ಹಾಕಿ ನಂತರ ನಿಮ್ಮ ಚಾನಲ್ ಲಿಂಕನ್ನು ಇಲ್ಲಿ ಕೊಟ್ಟರೆ ಅಂತಂದರೆ ಅವರು ಅದನ್ನು ವಿಸಿಟ್ ಮಾಡ್ತಾರೆ. ನಂತರ ನಿಮ್ಗೆ ತಕ್ಕಂತೆ ಅವ್ರು ನಿಮಗೆ ಒಂದು ಸ್ಪಾನ್ಸರ್ಶಿಪ್ಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವೆಬ್ಸೈಟ್ ನೋಡೋಣ. ಸೊ ಇಲ್ಲಿ ನೀವು ನೋಡ್ಬೋದು ಇನ್ಫ್ಲೂಯೆನ್ಸರ್ ಡಾಟ್ ಕೋ ಅಂತ ಹೇಳ್ಬಿಟ್ಟು I N F L U V N C E R. ಇಲ್ಲಿ ಸ್ಪೆಲ್ಲಿಂಗ್ ನೋಡಿ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ, ಇದು ಆ್ಯಪ್ ಸಿಗೋದಿಲ್ಲ ನಿಮಗೆ. ಸೊ ಇಲ್ಲಿ ನೀವು ಇದೇ ರೀತಿ ವೆಬ್ಸೈಟಿಗೆ ಹೋಗಿ ನಂತರ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಇನ್ಫ್ಲೂಯೆನ್ಸರ್ ಡಾಟ್ ಕೋ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾವು ಕ್ಲಿಕ್ ಮಾಡಿದ್ವಿ ಅಂತಂದರೆ ಸೊ ಈ ರೀತಿ ಸಿಗುತ್ತೆ. ಸೊ ಇಲ್ಲಿ ನೀವು ಜಾಯಿನ್ ಆಗ್ಬೋದು. ಇಲ್ಲಿ ಕೂಡ ನಿಮ್ಮದೊಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗುತ್ತೆ. ಇದು ಕೂಡ ಹೊಸ ಯೂಟ್ಯೂಬ್ ಕ್ರಿಯೇಟರ್ಸ್ಗೋಸ್ಕರನೇ ಅಥವಾ ಇನ್ಸ್ಟಾಗ್ರಾಮ್ ರಿಲೇಟೆಡು. ಓಕೆ, ನೀವು ಸ್ಪಾನ್ಸರ್ಶಿಪ್ ತೊಗೊಂಡು ಇಲ್ಲಿ ಮಾಡ್ಬೋದು. ನಿಮ್ಮದು ಇನ್ಸ್ಟಾಗ್ರಾಮ್ ಇದ್ದರೂ ಅಕೌಂಟ್ ಮಾಡಿ ಡೆಫಿನೆಟ್ಲಿ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ. ಅದರ್ವೈಸ್ ಯೂಟ್ಯೂಬ್ ಕ್ರಿಯೇಟರ್ ಆಗಿದ್ದರೂ ಕೂಡ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಓಕೆ, ತುಂಬ ಚೆನ್ನಾಗಿರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ಫಸ್ಟಿಗೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೂ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಯಾರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಿರ್ತಾರೋ ಅಥವಾ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಕೂಡ ಯಾರು ಹೇಳೋದಿಲ್ಲ ಇದನ್ನು. ಆ್ಯಕ್ಚುಲಿ ಇದನ್ನೇ ಇದೇ ರೀತಿಯೇ ಮಾಡಿಬಿಟ್ಟವರು ಸ್ಪಾನ್ಸರ್ಶಿಪ್ನ ಇನ್ನೂ ಜಾಸ್ತಿ ತಗೋತಾರೆ. ನಾರ್ಮಲಾಗಿ ಬರುವಂಥ ಸ್ಪಾನ್ಸರ್ಶಿಪ್ ಬಂದೇ ಬರುತ್ತೆ, ಬಟ್ ಆದರೂ ಕೂಡ ಹೆಚ್ಚಿನ ಸ್ಪಾನ್ಸರ್ಶಿಪ್ ತಗೋಬೇಕಂತ ಅನ್ನೋರಿದ್ದರೆ ಸೊ ಇದೇ ರೀತಿ ವೆಬ್ಸೈಟ್ಗಳಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗುತ್ತೆ, ಅಂದಾಗ ಮಾತ್ರ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಹಂಡ್ರೆಡು ಟು ಹಂಡ್ರೆಡ್ ವ್ಯೂಸ್ ಬಂದರೂ ಕೂಡ ಅವ್ರು ನಿಮಗೆ ಚಿಕ್ಕ ಪುಟ್ಟ ಸ್ಪಾನ್ಸರ್ಶಿಪ್ಗಳನ್ನ ಕೊಟ್ಟೆ ಕೊಡ್ತಾರೆ. ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪ ಆದರೂ ದುಡ್ಡನ್ನು ನೀವು ಅರ್ನ್ ಮಾಡ್ತೀರಿ. ನಂತರ ಮೊನಿಟೈಸ್ ಆದಮೇಲೆ ನಂತರ ನೀವು ಜಾಸ್ತಿ ದುಡ್ಡು ಕೂಡ ಅರ್ನ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಯಾವ ರೀತಿ ಇದೆ ಅಂತ ಒಂದ್ಸಾರಿ ಡೀಟೇಲ್ ಇದೆ, ಒಂದ್ಸಾರಿ ನೋಡ್ಕೊಳ್ಳಿ. ಆ್ಯಂಡ್ ಇವೆಲ್ಲವನ್ನು ನೀವು ಮೊಬೈಲ್ ಫೋನಿಂದಲೇ ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಓಕೆ, ಸೊ ಇಲ್ಲಿ ಜಾಯಿನ್ ಇನ್ಫ್ಲೂಯೆನ್ಸರ್ ಡಾಟ್ ಕೋ ಅಂತ ಇದೆ ಅಲ್ವಾ, ಸೊ ಇಲ್ಲಿ ನೀವು ಜಾಯಿನ್ ಅಂತ ಹಾಕಿ ನಂತರ ಇಲ್ಲಿ ಇದನ್ನ ಮಾಡಿ ಕೆಲಸವನ್ನು ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಕೂಡ ಕೆಲವೊಂದು ಇನ್ಫಾರ್ಮೇಷನ್ ಕೇಳುತ್ತೆ, ಸೈನ್ ಅಪ್ ಮಾಡ್ಕೋಬೇಕು. ಸೈನ್ ಅಪ್ ಆದಮೇಲೆ ನಂತರ ನೀವು ಇಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನ ಮುಂದೆ ಕಂಟಿನ್ಯೂ ಮಾಡ್ಬೋದು. ಓಕೆ, ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಅಕಸ್ಮಾತ್ ಇವೆಲ್ಲರಲ್ಲೂ ಯಾವುದಾದ್ರೂ ಆಲ್ರೆಡಿ ನೀವು ಟ್ರೈ ಮಾಡ್ತಾ ಇದ್ರೆ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸಿದೆ ಅನ್ನೋದು ಕೂಡ ನಮಗೆ ನಿಮ್ಮ ಅನಿಸಿಕೆನ ನಮ್ಗೆ ಕಮೆಂಟ್ ಮಾಡಿ. ಕೊನೆಯದಾಗಿ ಮತ್ತೊಂದು ವೆಬ್ಸೈಟ್ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಇನ್ಫ್ಲೂಯೆನ್ಸರ್. ಓಕೆ, ಇಲ್ಲಿ ನೋಡ್ಬೋದು ನೀವು ಇನ್ಫ್ಲೂಯೆನ್ಸರ್ ಡಾಟ್ ಇನ್ ಅಂತ ಹೇಳ್ಬಿಟ್ಟು. ಓಕೆ, ಇವು ಈ ಒಂದು ಇನ್ಫ್ಲೂಯೆನ್ಸರ್ ಮಾರ್ಕೆಟಿಂಗ್ ಏನಿದೆ ಇಲ್ಲಿ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಇಲ್ಲಿ ಕೂಡ ನೀವು ಮಾಡೋದ್ರಿಂದ ತುಂಬ ಚೆನ್ನಾಗಿ ಇಲ್ಲಿ ನೋಡ್ಬೋದು ನೀವು ಕೊಲಾಬ್ ಎಲ್ಲ ಸಿಗುತ್ತೆ, ಕೊಲಾಬ್ರೇಷನ್ ಮಾಡೋದಕ್ಕೆಲ್ಲ ಸಿಗುತ್ತೆ, ಸ್ಪಾನ್ಸರ್ಶಿಪ್ ಸುಮಾರು ಇರುತ್ತೆ. ಇಲ್ಲಿ ಸುಮಾರು ಬ್ರ್ಯಾಂಡ್ಸ್ಗಳ ಜೊತೆಗೆ ನೀವು ಇಲ್ಲಿ ವರ್ಕನ್ನು ಮಾಡ್ಬೋದು. ಸೊ ಎಲ್ಲರೂ ಕೂಡ ಯಾರ್ಯಾರು ಇದ್ದೀರಿ, ಹೊಸ ಹೊಸ ಯೂಟ್ಯೂಬ್ ಕ್ರಿಯೇಟರ್ಸ್ ಇದ್ದೀರಿ ಅಥವಾ ಇನ್ಸ್ಟಾಗ್ರಾಮ್ ನೀವು ಪೇಜನ್ನು ಓಪನ್ ಮಾಡಿದ್ದೀರಿ ಅಂದರೂ ಕೂಡ ಸೊ ಇಲ್ಲಿ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ. ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ, ನೀವು ಒಂದ್ಸಾರಿ ನೋಡ್ಕೋಬೋದು. ಓಕೆ, ಸುಮಾರು ಜನ ಇಲ್ಲಿಂದನೇ ಸ್ಪಾನ್ಸರ್ಶಿಪ್ ತಗೋತಾರೆ. ಬೇಕಂದ್ರೆ ಐದು ಎಷ್ಟು ನಾನು ಹೇಳಿದ್ದೀನಿ ಇಷ್ಟು ವೆಬ್ಸೈಟ್ ರಿಜಿಸ್ಟ್ರೇಷನ್ ಮಾಡಿಸಿ ನಿಮಗೆ ಬೇಕಾದಂತಹ ಸ್ಪಾನ್ಸರ್ಶಿಪ್ ನೋಡ್ಕೊಂಬಿಟ್ಟು ನೀವು ಇಲ್ಲಿ ದುಡ್ಡನ್ನು ಅರ್ನ್ ಮಾಡ್ಬೋದು. ಫಾರ್ ಅ ಕ್ರಿಯೇಟರ್ಸ್ ಅಂತ ಇದೆ ಅಲ್ವಾ, ಇಲ್ಲಿ ನೋಡ್ಕೊಂಬಿಟ್ಟು ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಜಾಯಿನ್ ಅವರ್ ಕಮ್ಯುನಿಟಿ ಅಂತ ಇದೆ, ಸೊ ಇಲ್ಲಿ ನೀವು ಮಾಡ್ಬೋದು. ಎನ್ಕ್ವೈರಿ ಏನಾದರೂ ಇದ್ದರೆ ಕೆಳಗಡೆ ಇದೆ, ಸೊ ಎನ್ಕ್ವೈರಿ ಕೂಡ ನೀವು ಕ್ವಶನ್ಸ್ಗಳನ್ನ ಮಾಡ್ಬೋದು. ಡೀಟೇಲ್ಸ್ ಎಲ್ಲ ನಿಮ್ಮ ಮುಂದೆ ಇದೆ, ಸೊ ಒಂದ್ಸಾರಿ ನೋಡ್ಕೊಳ್ಳಿ. ಸೊ ನಿಮ್ಗೆ ಬೇಕು ಅಂತಂದರೆ ಇಲ್ಲಿ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಸಿ ತುಂಬ ಚೆನ್ನಾಗಿ ಒಂದು ಸ್ಪಾನ್ಸರ್ಶಿಪ್ಗಳು ತೊಗೊಂಡು ಇವತ್ತಿನ ದಿನ ದುಡ್ಡನ್ನು ಅರ್ನ್ ಮಾಡ್ಬೋದು. So this is the best opportunity ಅಂತ ಹೇಳ್ಬೋದು. ಇನ್ನೂ ಇದ್ರ ಇದೇ ರೀತಿ ನಿಮಗೆ ಮಾಹಿತಿಗಳು ಬೇಕಾ, ಸೊ ಪ್ಲೀಸ್ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದು ಸಾಮಾನ್ಯವಾಗಿ ಯಾವ ಯೂಟ್ಯೂಬರ್ಸ್ ಹೇಳೋದಿಲ್ಲ ಬೇಗನೆ, ಬಟ್ ಆದರೂ ಅವರು ಸೈಡ್ ಬೈ ಸೈಡು ಏನು ಮಾಡ್ತಾರೆ ಅಂತಂದರೆ ಇದೇ ರೀತಿ ಒಂದು ಸ್ಪಾನ್ಸರ್ಶಿಪ್ಗಳು ತಗೋತಾ ಇರ್ತಾರೆ. ಮುಖ್ಯವಾಗಿ ಹೇಳಬೇಕು ಅಂತಂದರೆ ಯಾರ್ಯಾರು ಅರ್ನಿಂಗ್ ಆ್ಯಪ್ಸ್ಗಳನ್ನ ಡೌನ್ಲೋಡ್ ಮಾಡಿಸ್ತಾರೆ. ಸೊ ಯಾರ್ಯಾರು ಈ ಒಂದು ಆ್ಯಪ್ನ ನಾನು ತೊಗೊಂಡಿದ್ದೀನಿ, ಡೌನ್ಲೋಡ್ ಮಾಡಿಸಿದ್ದೀನಿ, ಸೊ ನನಗೆ ಇವತ್ತು ಇಷ್ಟು ದುಡ್ಡು ಅರ್ನ್ ಮಾಡಿದೆ ನಾನು ಅಂತ ವಿತ್ ಅವ್ರ ಪ್ರೂಫ್ ತೋರಿಸ್ತಾರಲ್ವ, ಸೊ ಈ ರೀತಿ ಪ್ರೂಫ್ಗಳನ್ನು ಕಂಪ್ನಿನೇ ಆ್ಯಕ್ಚುಲಿ ಅವ್ರಿಗೆ ಪ್ರೊವೈಡ್ ಮಾಡಿರುತ್ತೆ. ಸೊ ಇದು ಸತ್ಯಾಂಶ ಹೇಳ್ತಾ ಇರೋದು. ಸೊ ಅವ್ರು ಏನು ಮಾಡ್ತಾರೆ, ಅದೇ ಡೀಟೇಲ್ಸ್ನ ನಿಮ್ಮ ಮುಂದೆ ಇಟ್ಟಿರ್ತಾರೆ. ಸೊ ನಂತರ ಸುಮಾರು ಜನ ಅಲ್ಲಿ ಡೌನ್ಲೋಡ್ ಮಾಡ್ಕೋತಾರೆ, ಎಷ್ಟು ಜನ ಅಲ್ಲಿ ಡೌನ್ಲೋಡ್ ಮಾಡ್ಕೋತಾರೆ, ಅದೇ ರೀತಿ ಕಂಪನಿಗಲ್ಲಿ ಪ್ರಾಫಿಟ್ ಆಗುತ್ತೆ. ನಂತರ ಇವ್ರಿಗೂ ಕೂಡ ಅವರು ದುಡ್ಡನ್ನು ಕೊಡ್ತಾರೆ. ಸೊ ಈ ರೀತಿ ಒಂದು ಪ್ರೊಸೆಸ್ ಇರುತ್ತೆ ಆ್ಯಕ್ಚುಲಿ. ಸೊ ಯೂಟ್ಯೂಬ್ ಕ್ರಿಯೇಟರ್ ಅಂತ ನೀವು ಆದಮೇಲೆ ಸೊ ನಿಮಗೆ ಇವೆಲ್ಲರ ಬಗ್ಗೆ ಮಾಹಿತಿ ಇರಬೇಕಾಗುತ್ತೆ. ಓಕೆ, ಸೊ ಇದು ಇವತ್ತಿನ ಒಂದು ಉದ್ ಏನು ಕಂಪ್ಲೀಟ್ ಮಾಹಿತಿ ಹೇಳಿದ್ದೀನಿ, ಸಾರಿ. ಸೊ I hope ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಇದೇ ರೀತಿಯೇ ಯೂಟ್ಯೂಬ್ ಕ್ರಿಯೇಟರ್ ರಿಲೇಟೆಡ್ ಇನ್ನೂ ಸುಮಾರು ಇನ್ಫಾರ್ಮೇಷನ್ ನಿಮಗೆ ಬೇಕಾ, ಸೊ ಪ್ಲೀಸ್ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಸೊ ಇವತ್ತಿನ ಒಂದು ಹೇಗೆ ಅನಿಸ್ತು ಅಂತ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.